ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. 2024ರ KSET ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಈ KSET ಪರೀಕ್ಷೆಯಲ್ಲಿ ಅರ್ಹರಾದಂತಹ ಅಭ್ಯರ್ಥಿಗಳಿಗೆ ಇದೀಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ದಾಖಲಾತಿ ಪರಿಶೀಲನೆಗೆ ಸಂಬಂಧಪಟ್ಟ ಹಾಗೆ ಒಂದು ವೇಳಾಪಟ್ಟಿಯನ್ನು ಪ್ರಕಟ ಮಾಡಿರುವಂತದ್ದು. ಸೊ ಈ ಒಂದು ವೇಳಾಪಟ್ಟಿಯ ಬಗ್ಗೆ ನಾವು ಡೀಟೇಲ್ ಆಗಿ ಡಿಸ್ಕಸ್ ಮಾಡುವಂತಹ ಪ್ರಯತ್ನವನ್ನ ಮಾಡೋಣ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹೊರಡಿಸಿರುವಂತಹ ಈ ಪ್ರಕಟಣೆಯಲ್ಲಿ KSET ಪರೀಕ್ಷೆಯ ಪ್ರಕ್ರಿಯೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹೇಳಿದ್ದಾರೆ. ಇಲ್ಲಿ ಹೇಳಿದ್ದಾರೆ, 16/12/2024ರಂದು ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ ನಲ್ಲಿ ತಾತ್ಕಾಲಿಕ ಅಂಕಪಟ್ಟಿಯನ್ನ ಪ್ರಕಟಿಸಲಾಗಿದೆ ಅಂತೇಳಿ. ಹಾಗೆಯೇ ಜನವರಿ ತಿಂಗಳ ಆರಂಭದಲ್ಲಿ ನಿಮ್ಮ ಕಟ್ ಆಫ್ ಎಲಿಜಿಬಿಲಿಟಿ ಲಿಸ್ಟ್ ಅನ್ನ ಕೂಡ ಅವರು ಪ್ರಕಟ ಮಾಡಿದ್ರು. ಅಭ್ಯರ್ಥಿಗಳ ಅಂಕಗಳು ಮತ್ತು ಮೀಸಲಾತಿಯ ಅನ್ವಯ ಪ್ರಾಧಿಕಾರದ ವೆಬ್ಸೈಟ್ ನಲ್ಲಿ ಪ್ರಕಟಿಸಲಾದ KSET 2024 ತಾತ್ಕಾಲಿಕ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಆಧರಿಸಿ ಮೂಲ ದಾಖಲೆಗಳ ಪರಿಶೀಲನೆಯ ವೇಳಾಪಟ್ಟಿಯನ್ನು ಇಲ್ಲಿ ನೀಡಲಾಗಿದೆ. ವಿಷಯವಾರು ಪಟ್ಟಿಯಲ್ಲಿರುವ ಅನುಕ್ರಮ ಸಂಖ್ಯೆಯನ್ನು ಆಧರಿಸಿ ನಿಗದಿತ ದಿನಾಂಕ ಮತ್ತು ಸಮಯದಂದು ಅವಶ್ಯಕ ದಾಖಲಾತಿಗಳೊಂದಿಗೆ ದಾಖಲಾತಿ ಪರಿಶೀಲನೆಗೆ ಹಾಜರಾಗಲು ಸೂಚಿಸಿದೆ. ಸೊ ಇಲ್ಲಿ ಮೊದಲಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ ಅಥವಾ ಎಲ್ಲಾ ವರ್ಷಗಳ ಅಥವಾ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿಗಳು ಇರದ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಗತ್ಯತೆ ಇರುವುದಿಲ್ಲ. ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲಾ ವರ್ಷಗಳ ಅಥವಾ ಎಲ್ಲಾ ಸೆಮಿಸ್ಟರ್ಗಳ ಅಂಕಪಟ್ಟಿಯೊಂದಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡುವ ಮುಂಬರುವ ದಿನಾಂಕಗಳಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗತಕ್ಕದ್ದು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದು ಯಾರಿಗೆ ಹೇಳಿದಾರೆ ಅಂತ ಹೇಳಿದ್ರೆ, ಪ್ರಥಮ ವರ್ಷ ಅಥವಾ ದ್ವಿತೀಯ ವರ್ಷದ ಸ್ನಾತಕೋತ್ತರ ಪದವಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ತುಂಬಾ ಜನ ಈ ವರ್ಷದ KSET ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗಿದ್ದಾರೆ. ಸೊ ನಿಮ್ಮ ಹತ್ರ PGಯ ಎಲ್ಲ ಮಾರ್ಕ್ಸ್ ಕಾರ್ಡ್ ಇರಲ್ಲ. ಹಾಗಾಗಿ ನೀವು ಸದ್ಯಕ್ಕೆ ಈ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹಾಜರಾಗಬೇಕಾದಂತ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಎಲ್ಲಾ ಮಾರ್ಕ್ಸ್ ಕಾರ್ಡ್ ಸಿಕ್ಕಿದ ನಂತರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಪ್ರತ್ಯೇಕವಾಗಿ ಒಂದು ಸಮಯವನ್ನ ಕೊಡ್ತಾರೆ. ಆ ಸಮಯದಲ್ಲಿ ನೀವು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಮಾಡ್ಕೊಳ್ಬೇಕು. ಯಾವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ ನಲ್ಲಿ ಅಪ್ಡೇಟ್ಸ್ ಗಳನ್ನ ಹಾಕ್ತಾ ಇರ್ತಾರೆ. ಹಾಗಾಗಿ ನೀವು ಆಗಾಗ್ಗೆ KEA website ಅನ್ನ ವಿಸಿಟ್ ಮಾಡಿ ಏನಾದರೂ ಅಪ್ಡೇಟ್ಸ್ ಗಳು ಬಂದಿದೆ ಅಂತ ಹೇಳಿ ನೀವು ನೋಡ್ತಾ ಇರಬೇಕು. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಒಂದು ಟೈಮ್ ಟೇಬಲ್ ನ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ಆರಂಭದಲ್ಲಿ 13 ಜನವರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದೆ. ಸೊ ಒಟ್ಟು 3 ಸೆಷನ್ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತದೆ, first, second and third. So ಇಲ್ಲಿ ಸೆಷನ್ ನ ಟೈಮ್ ಅನ್ನ ಕೊಟ್ಟಿದ್ದಾರೆ. ಸೊ ಫಸ್ಟ್ ಡೇ 13 ಜನವರಿ 2025, ಅವತ್ತು ಇಲ್ಲಿ ಫಸ್ಟ್ ಸೆಷನ್ ಗೆ ಇಲ್ಲಿ 9 ಗಂಟೆಯಿಂದ 10 ಗಂಟೆವರೆಗೆ ನಿಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತದೆ. ಇಲ್ಲಿ ರಿಪೋರ್ಟಿಂಗ್ ಟೈಮ್ 8:45, 8:45ಕ್ಕೆ ನೀವು ಅಲ್ಲಿ ರೀಚ್ ಆಗಬೇಕು, ರಿಪೋರ್ಟ್ ಮಾಡ್ಕೊಳ್ಬೇಕು. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಅರ್ಧ ಒಂದು ಗಂಟೆಯ ಮೊದಲೇ ನೀವು ರೀಚ್ ಆಗುವಂತದ್ದು ತುಂಬಾನೇ ಬೆಟರ್. ಸೊ ಎಲ್ಲಿಗೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹಾಜರಾಗಬೇಕು, ಇಲ್ಲಿ ಅಡ್ರೆಸ್ ಅನ್ನ ಕೊಟ್ಟಿದ್ದಾರೆ. ಪ್ರಾಧಿಕಾರದ ಕಚೇರಿ, 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತಬೇಕು, ಅಲ್ಲಿಗೆ ನೀವು ಹೋಗ್ಬೇಕು. ಸೊ ಇಲ್ಲಿ ನೋಡಿ, ಫಸ್ಟ್ ಡೇ 13 ಜನವರಿ 2025, ಅವತ್ತು ಕನ್ನಡ ಸಬ್ಜೆಕ್ಟ್ ಇದೆ.
ಸೊ ಅವತ್ತು ಸೀರಿಯಲ್ ನಂಬರ್ 1 ಇಂದ ಸೀರಿಯಲ್ ನಂಬರ್ 512 ತನಕ ಕನ್ನಡ ವಿಷಯದ ಅಭ್ಯರ್ಥಿಗಳಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತದೆ. ಸೊ ಈ ಸೀರಿಯಲ್ ನಂಬರ್ ಅನ್ನ ನೀವು ಎಲ್ಲಿ ಹುಡುಕ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಸಬ್ಜೆಕ್ಟ್ ನ ಎಲಿಜಿಬಿಲಿಟಿ ಲಿಸ್ಟ್ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಅನ್ನ ಹಾಕಿ ನೀವು ಆ ನಿಮ್ಮ ರ್ಯಾಂಕ್ ವೈಸ್ ನಿಮ್ಮ ಸೀರಿಯಲ್ ನಂಬರ್ ಅನ್ನ ಹುಡುಕ್ಬೇಕು. ಆ ಸೀರಿಯಲ್ ನಂಬರ್ ನ ಅವರು ಅವತ್ತೇ ಅವರು ಕೊಟ್ಟಂತಹ ಡೇಟ್ಗೆ, ಆ ಟೈಮಿಗೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹಾಜರಾಗಬೇಕು. ಸೊ ಸೇಮ್ ಡೇ 13ನೇ ತಾರೀಕು ಸೋಷಿಯಾಲಜಿ ಸಬ್ಜೆಕ್ಟ್ ಗೆ ಕೂಡ ಇದೆ, ಸೀರಿಯಲ್ ನಂಬರ್ 1 to 221. ಹಾಗೇನೆ ಅವತ್ತು ಥರ್ಡ್ ಸೆಷನ್ ಅಲ್ಲಿ ಫಿಸಿಕಲ್ ಸೈನ್ಸ್ ಗೆ 1 to 199 serial number. ಹಾಗೇನೆ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಗೆ 1 to 145 ತನಕ ಥರ್ಡ್ ಸೆಷನ್ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದೆ. ಸೊ ನೆಕ್ಸ್ಟ್ 14ನೇ ತಾರೀಕಿಗೆ ರಜೆ ಇದೆ. ನೆಕ್ಸ್ಟ್ 15ನೇ ತಾರೀಕಿಗೆ, ಸೊ ಅವತ್ತು ಸೆಷನ್ ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ಟೈಮಿಂಗ್ಸ್ ಅಲ್ಲಿ. ಇಲ್ಲಿ 10 ಗಂಟೆಯಿಂದ 12 ಗಂಟೆವರೆಗೆ ಫಸ್ಟ್ ಸೆಷನ್, ಹಾಗೇನೆ ಸೆಕೆಂಡ್ ಸೆಷನ್ 12 ಗಂಟೆಯಿಂದ 1:30ರ ತನಕ. ಹಾಗೇನೆ ಥರ್ಡ್ ಸೆಷನ್ ಕಾಮರ್ಸ್ ಸಬ್ಜೆಕ್ಟ್ ಗೆ document verification serial number 1 to serial number 410 ಇಲ್ಲಿ ತನಕ. ಹಾಗೇನೆ ಸೆಕೆಂಡ್ ಸೆಷನ್ ಅಲ್ಲಿ ಕಾಮರ್ಸ್ ಗೆ ಇದೆ, serial number 411 to serial number 700. ಹಾಗೇನೆ ಥರ್ಡ್ ಸೆಷನ್ ಅಲ್ಲಿ ಪುನಃ ಕಾಮರ್ಸ್ ಸಬ್ಜೆಕ್ಟ್ ಗೆ ಇದೆ, 701 to serial number 817. So ಈ ತರ ಕಾಮರ್ಸ್ ಸಬ್ಜೆಕ್ಟ್ ಇದೆ. ಅವತ್ತೇ ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ ಗೆ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದೆ, 1 to 206 ತನಕ. So next third economics subject ಗೆ ಸಂಬಂಧಪಟ್ಟ ಹಾಗೆ ಅವತ್ತೇ ಇಂಗ್ಲಿಷ್ ಗೆ ಕೂಡ ಇದೆ. ಹಾಗೇನೆ ಎಜುಕೇಶನ್ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಇದೆ, ಅದರ ಸೀರಿಯಲ್ ನಂಬರ್ ಅನ್ನ ನೋಡ್ಕೊಳ್ಳಿ. ಹಾಗೇನೆ 17th ಇದು fourth day of document verification. So ಇಲ್ಲಿ ಲೈಫ್ ಸೈನ್ಸ್ ಸಬ್ಜೆಕ್ಟ್ ಇದೆ, ಹಾಗೇನೆ ಮ್ಯಾಥಮೆಟಿಕಲ್ ಸೈನ್ಸ್ ಇದೆ, ಮ್ಯಾಥ್ಸ್ ಇದೆ. ಹಾಗೇನೆ 18th ಗೆ fifth day of document verification, ಅವತ್ತು ಹಿಸ್ಟ್ರಿ ಸಬ್ಜೆಕ್ಟ್ ಇದೆ, ಹಾಗೇನೆ ಪೊಲಿಟಿಕಲ್ ಸೈನ್ಸ್ ಗೆ ಕೂಡ ಇದೆ. ನಿಮ್ಮ ಸೀರಿಯಲ್ ನಂಬರ್ ಅನ್ನ ನೋಡ್ಕೊಳ್ಳಿ. ಹಾಗೇನೆ ನೆಕ್ಸ್ಟ್ ಬರುವಂತದ್ದು 20ನೇ ತಾರೀಕಿಗೆ, ಇದು sixth day of document verification. ಅವತ್ತು ತುಂಬಾ ಸಬ್ಜೆಕ್ಟ್ ಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದೆ. ಯಾವುದಕ್ಕೆಲ್ಲ ಇದೆ ಅಂತ ಹೇಳಿದ್ರೆ chemical science, chemistry, mass communication and journalism, Marathi, environmental science, psychology, Sanskrit, social work, library and information science, criminology, Urdu, public administration, home science, archaeology, physical education, Hindi, folk literature, visual arts, performing arts, geography, music, law, electronic science, tourism administration and management, earth science, linguistics, anthropology, philosophy and women studies. So ಈ ಎಲ್ಲ ಸಬ್ಜೆಕ್ಟ್ಗಳಿಗೆ, ಮೋಸ್ಟ್ ಆಫ್ the subject ಗಳಿಗೆ 20ನೇ ತಾರೀಕು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದೆ. ಸೊ ನಿಮ್ಮ ಸಬ್ಜೆಕ್ಟ್ ಯಾವತ್ತಿದೆ, ನಿಮ್ಮ ಸೀರಿಯಲ್ ನಂಬರ್ಗೆ ಯಾವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದೆ, ಆ ಡೇಟ್ ಅನ್ನ ನೋಡ್ಕೊಂಡು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹೋಗ್ಬೇಕು. ಬೇರೆ ಯಾವುದೇ ಡೇಟ್ ಗೆ ಹೋದ್ರೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಮಾಡುವುದಿಲ್ಲ. ಅದೇ ಡೇಟ್ಗೆ ನೀವು ನಿಮ್ಮ ಟೈಮ್ ಅನ್ನ ಮ್ಯಾನೇಜ್ ಮಾಡ್ಕೊಂಡು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹಾಜರಾಗಬೇಕು. ಸೊ ಹಾಗಿದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹೋಗ್ಬೇಕಿದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ತಗೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೇಗಿರ್ತದೆ ಅನ್ನೋದ್ರ ಬಗ್ಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೆ. ಸೊ ಆ ವಿಡಿಯೋವನ್ನ ಕೂಡ ನೀವು ನೋಡಬಹುದು. ಅದರ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ, ಹಾಗೆ I card ಅಲ್ಲಿ ಕೂಡ ಕೊಟ್ಟಿರ್ತೇವೆ, ವಿಡಿಯೋದ ಎಂಡ್ ಅಲ್ಲಿ ಎಂಡ್ ಸ್ಕ್ರೀನ್ ಅಲ್ಲಿ ಕೂಡ ಕೊಟ್ಟಿರ್ತೇವೆ. ನೋಡಿ, ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದ ದಿನಾಂಕದಂದೇ ಹಾಜರಾಗತಕ್ಕದ್ದು. ಈಗಾಗಲೇ ನಾನು ಹೇಳಿದ್ದೇನೆ. ನಿಗದಿಪಡಿಸಿದ ದಿನಾಂಕದಂದು ಹಾಜರಾಗದಂತಹ ಅಭ್ಯರ್ಥಿಗಳಿಗೆ ಇತರ ದಿನಾಂಕದಂದು ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಲು ಅವಕಾಶ ನೀಡುವುದಿಲ್ಲ. ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಆನಂತರ ಅಭ್ಯರ್ಥಿಗಳು ಸಲ್ಲಿಸುವ ಎಲ್ಲಾ ಮೂಲ ದಾಖಲೆಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಜಾರಿಯಾಗಿರತಕ್ಕದ್ದು. ನೀವು ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡುವಾಗ ಆ ಅಪ್ಲಿಕೇಶನ್ ಅಲ್ಲಿ ಏನೆಲ್ಲ ನಿಮ್ಮ ಮಾಹಿತಿಯನ್ನ ಕೊಟ್ಟಿರ್ತೀರಿ, ಏನೆಲ್ಲ ಕ್ಲೈಮ್ ಮಾಡಿರ್ತೀರಿ, ಸೊ ಆ ಎಲ್ಲ ದಾಖಲಾತಿಗಳು ಕೆಸೆಟ್ ಪರೀಕ್ಷೆಗೆ ಅಪ್ಲೈ ಮಾಡ್ಲಿಕ್ಕಿದ್ದಂತ ಲಾಸ್ಟ್ ಡೇಟ್ ನ ಒಳಗಡೆ ಇರಬೇಕು. ಲಾಸ್ಟ್ ಡೇಟ್ ಯಾವಾಗಿತ್ತು ಅಂತ ಹೇಳಿದ್ರೆ 28 ಆಗಸ್ಟ್ 2028 ಕೆಸೆಟ್ ಪರೀಕ್ಷೆಗೆ ಅರ್ಜಿಯನ್ನ ಹಾಕಲಿಕ್ಕೆ ಕೊನೆಯ ದಿನಾಂಕ ಆಗಿತ್ತು. ಈ ಡೇಟ್ ನ ಒಳಗಡೆ ಎಲ್ಲ ಡಾಕ್ಯುಮೆಂಟ್ಸ್ ಗಳು ಕೂಡ ಜಾರಿಯಾಗಿರತಕ್ಕದ್ದು. ಇದನ್ನ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಯ ಸಂದರ್ಭದಲ್ಲಿ ಕಡ್ಡಾಯವಾಗಿ ಮೂಲ ದಾಖಲೆಗಳನ್ನು ಹಾಜರುಪಡಿಸತಕ್ಕದ್ದು. ಜೆರಾಕ್ಸ್ ಕಾಪಿ ಆಗುದಿಲ್ಲ, ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅನ್ನೇ ನೀವು ತಗೊಂಡು ಹೋಗ್ಬೇಕು, ಅದನ್ನೇ ಅಲ್ಲಿ ಪ್ರೊಡ್ಯೂಸ್ ಮಾಡಬೇಕು. ಅವರು ವೆರಿಫೈ ಮಾಡ್ಕೊಳ್ತಾರೆ, ಮತ್ತೆ ನಿಮಗೆ ವಾಪಸ್ ಕೊಡ್ತಾರೆ. ಇದರ ಜೊತೆಗೆ ಅಭ್ಯರ್ಥಿಗಳು ಈ ಕೆಳಕಂಡ ಮೂಲ ದಾಖಲೆಗಳನ್ನು ಮತ್ತು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕೃತವಾದ ಎರಡು ಜೆರಾಕ್ಸ್ ಪ್ರತಿಗಳನ್ನು ದಾಖಲೆಗಳ ಪರಿಶೀಲನಾ ಸಮಯದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು. ಸೊ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳ ಜೊತೆಗೆ ಎರಡು ಸೆಟ್ ಜೆರಾಕ್ಸ್ ಕಾಪಿಯನ್ನ ಕೂಡ ನೀವು ಪ್ರೊಡ್ಯೂಸ್ ಮಾಡಬೇಕು. ಆ ಜೆರಾಕ್ಸ್ ಕಾಪಿಯನ್ನ ಗೆಜೆಟೆಡ್ ಅಧಿಕಾರಿಗಳಿಂದ ನೀವು ಅಟೆಸ್ಟೇಷನ್ ಅನ್ನ ಮಾಡಿಸಿಕೊಂಡಿರಬೇಕು, ದೃಢೀಕರಣ ಮಾಡಿಸಿಕೊಂಡಿರಬೇಕು. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕಂತ ಹೇಳಿದ್ರೆ ಪರೀಕ್ಷೆಯ ಪ್ರವೇಶ ಪತ್ರ. ಸೊ ಎಕ್ಸಾಮ್ ಹಾಲ್ಗೆ ಹೋಗುವಾಗ ಎಕ್ಸಾಮ್ ಹಾಲ್ ಟಿಕೆಟ್ ಅನ್ನ ತಗೊಂಡು ಹೋಗಿರ್ತೀರಿ, ಅದೇ ಹಾಲ್ ಟಿಕೆಟ್ ಅನ್ನ ನೀವಿಲ್ಲಿ ಪ್ರೊಡ್ಯೂಸ್ ಮಾಡಬೇಕು. ಅಲ್ಲಿ ಇನ್ವಿಜಿಲೇಟರ್ ಸೈನ್ ಮಾಡಿರ್ತಾರೆ. ಸೊ ಆ ಒಂದು ಪರೀಕ್ಷೆಯ ಹಾಲ್ ಟಿಕೆಟ್ ಅನ್ನೇ ನೀವು ಇಲ್ಲಿ ಪ್ರೊಡ್ಯೂಸ್ ಮಾಡಬೇಕು. ಹಾಗೇನೆ ಜಾರಿಯಲ್ಲಿರುವಂತಹ ಆಧಾರ್ ಕಾರ್ಡ್ ಗುರುತಿನ ಚೀಟಿ, ಇದು ಅಡ್ರೆಸ್ ಪ್ರೂಫ್ಗೆ. ಹಾಗೇನೆ ಸ್ನಾತಕೋತ್ತರ ಪದವಿಯ ಎಲ್ಲಾ ವರ್ಷಗಳ ಅಥವಾ ಸೆಮಿಸ್ಟರ್ಗಳ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಪತ್ರ, ನಿಮ್ಮ PG marks card ಬೇಕು. ಹಾಗೇನೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇದ್ರೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ಪ್ರೊವಿಷನಲ್ ಪಾಸಿಂಗ್ ಸರ್ಟಿಫಿಕೇಟ್ ಅಂತ ಹೇಳಿ ನಿಮ್ಮ ಯೂನಿವರ್ಸಿಟಿ ಕಡೆಯಿಂದ ಕೊಡ್ತಾರೆ. ಸೊ ಅದನ್ನಾದ್ರೂ ನೀವು ಪ್ರೊಡ್ಯೂಸ್ ಮಾಡಬೇಕು. ಪ್ರೊವಿಷನಲ್ ಪಾಸ್ ಸರ್ಟಿಫಿಕೇಟ್ ಅನ್ನಾದ್ರೂ ಪ್ರೊಡ್ಯೂಸ್ ಮಾಡಿದ್ರೆ ನಡೆಯುತ್ತೆ. ಹಾಗೇನೆ PhD ಪದವಿ ಪ್ರಮಾಣ ಪತ್ರ, PhD holder ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನು ಪ್ರೊಡ್ಯೂಸ್ ಮಾಡಬೇಕು. ಸೊ ಇದರ ಜೊತೆಗೆ ನಿಮ್ಮ ಕೆಸೆಟ್ ಅಪ್ಲಿಕೇಶನ್ ಫಾರ್ಮ್ ಅನ್ನ ತಗೊಂಡೋಗಿ, ಆನಂತರ ನಿಮ್ಮ ಫೀ ಪೇಮೆಂಟ್ ಅಕ್ನಾಲಜ್ಮೆಂಟ್ ಅಂತ ಹೇಳಿ ನಿಮಗೆ ಬಂದಿರುತ್ತೆ, ಚಲನ್ ಅಲ್ಲ, ಫೀ ಪೇಮೆಂಟ್ ಅಕ್ನಾಲಜ್ಮೆಂಟ್ ಅಂತ ಹೇಳಿ ಒಂದು ಬಂದಿರುತ್ತೆ, ಅದನ್ನ ಕೂಡ ನೀವು ತಗೊಂಡು ಹೋಗ್ಬೋದು ಫಾರ್ ಸೇಫರ್ ಸೈಡ್. ಇಲ್ಲಿ ಹೇಳಿಲ್ಲ. SLC marks card ಅನ್ನು ಕೂಡ ನೀವು ತಗೊಂಡು ಹೋಗಿ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಸಂದರ್ಭದಲ್ಲಿ ಏನಾದ್ರೂ ಬೇಕಿದ್ರೆ ನೀವು ಅದನ್ನು ಕೂಡ ನಿಮ್ಮ ನೇಮ್ ಏನಾದ್ರೂ ಕರೆಕ್ಷನ್ಸ್ ಗಳು ಏನಾದ್ರೂ ಇದ್ರೆ ಅದಕ್ಕೆ ಸಂಬಂಧಪಟ್ಟಾಗೆ ಪ್ರೂಫ್ ಆಗಿ SLC marks card ಅನ್ನು ಕೂಡ ಇಟ್ಕೊಳ್ಬಹುದು. ಅದನ್ನು ಕೂಡ ನೀವು ತಗೊಂಡು ಹೋಗಿ, ಇಲ್ಲಿ ಹೇಳಿಲ್ಲ ಬಟ್ ನೀವು ತಗೊಂಡು ಹೋಗಿ. ಸೊ ನೆಕ್ಸ್ಟ್ ನಿಮ್ಮ ಮೀಸಲಾತಿಗೆ ಸಂಬಂಧಪಟ್ಟಾಗೆ ಜಾತಿ ಪ್ರಮಾಣ ಪತ್ರ ಅಥವಾ ಜಾತಿ ಆದಾಯ ಪ್ರಮಾಣ ಪತ್ರಗಳು ಬೇಕು. ಇಲ್ಲಿ ಯಾವ ನಮೂನೆಯಲ್ಲಿ ಇರಬೇಕಂತ ಹೇಳಿ ಕೊಟ್ಟಿದ್ದಾರೆ. ಈ ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬದ ಆದಾಯವನ್ನ ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ವಿವಾಹಿತ ಮಹಿಳೆಯರಾಗಿದ್ದರೆ ತಮ್ಮ ಹೆಸರಿನ ಜೊತೆ ತಮ್ಮ ಪತಿಯ ಹೆಸರಿನೊಂದಿಗೆ ಪಡೆದಂತಹ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಸಲ್ಲಿಸಿ. ಹಾಗೇನೆ ಪುರುಷ ಅಭ್ಯರ್ಥಿಗಳು ಕೂಡ ತಮ್ಮ ಕುಟುಂಬದ ಒಟ್ಟು ಆದಾಯವನ್ನ ಘೋಷಿಸಿ ಆದಾಯ ಪ್ರಮಾಣ ಪತ್ರವನ್ನ ಪಡೆದು ಅದನ್ನ ಸಲ್ಲಿಸಬೇಕು. ಹಾಗೇನೆ ವಿಶೇಷ ಚೇತನ ಅಭ್ಯರ್ಥಿಗಳು ವಿವಿಧ ವೈಕಲ್ಯತೆಯ ಬಗ್ಗೆ ಶೇಕಡ 40ಕ್ಕೆ ಕಡಿಮೆ ಇಲ್ಲದ ಇರುವ ಹಾಗೆ ವೈದ್ಯಕೀಯ ಪ್ರಮಾಣ ಪತ್ರವನ್ನ ಸಂಬಂಧಪಟ್ಟಂತಹ ವೈದ್ಯಕೀಯ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸಬೇಕು. ಅಂದ್ರೆ ನೀವು UDID card ಅನ್ನ ಪ್ರೊಡ್ಯೂಸ್ ಮಾಡಬಹುದು, ಇದೇ ಸಾಕಾಗ್ತದೆ ನಿಮಗೆ. ತೃತೀಯ ಲಿಂಗ ಮೀಸಲಾತಿ ಕೋರಿರುವಂತಹ ಅಭ್ಯರ್ಥಿಗಳು, ಥರ್ಡ್ ಜೆಂಡರ್ ಕ್ಯಾಂಡಿಡೇಟ್ಸ್ ಗಳು, ಅವರು ತೃತೀಯ ಲಿಂಗಕ್ಕೆ ಸಂಬಂಧಪಟ್ಟಂತಹ ಜಿಲ್ಲಾ ದಂಡಾಧಿಕಾರಿಗಳು ಜಾರಿ ಮಾಡಿರುವಂತಹ ತೃತೀಯ ಲಿಂಗ ಪ್ರಮಾಣ ಪತ್ರವನ್ನ ಪ್ರೊಡ್ಯೂಸ್ ಮಾಡಬೇಕು. ಇವೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಗಳ ಜೊತೆಗೆ ಎರಡು ಸೆಟ್ ಜೆರಾಕ್ಸ್ ಕಾಪಿಯನ್ನ, ಅದು ಕೂಡ ಎಟೆಸ್ಟೆಡ್ ಕಾಪಿಯನ್ನ ಯಾವ್ದಾದ್ರು ಗೆಜೆಟೆಡ್ ಅಧಿಕಾರಿಯಿಂದ ಅಟೆಸ್ಟೇಷನ್ ಅನ್ನ ಮಾಡಿಸಬೇಕು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾಗಿರ್ಬೋದು, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿರ್ಬೋದು, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾಗಿರ್ಬೋದು, ಹಾಗೆಯೇ ತಹಸೀಲ್ದಾರ್, ಇಂತಹ ಗೆಜೆಟೆಡ್ ಅಧಿಕಾರಿಗಳಿಂದ ನೀವು ನಿಮ್ಮ ಎರಡು ಸೆಟ್ ಜೆರಾಕ್ಸ್ ಕಾಪಿಗೆ ಅಟೆಸ್ಟೇಷನ್ ಅನ್ನ ಮಾಡಿಸಿಕೊಂಡು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಅಟೆಂಡ್ ಆಗ್ಬೇಕು. ಹಾಗೆಯೇ ಅಭ್ಯರ್ಥಿಗಳು ಸಲ್ಲಿಸಿರುವ ಮಾಹಿತಿ ಅಥವಾ ದಾಖಲೆಗಳು ಸುಳ್ಳು ಅಥವಾ ತಿದ್ದುಪಡಿ ಮಾಡಿದ ದಾಖಲೆಗಳು ಆಗಿದ್ದಲ್ಲಿ ಅಂತಹ ಅಭ್ಯರ್ಥಿಯ ಅಭ್ಯರ್ಥಿತ್ವವನ್ನ ಯಾವುದೇ ಮುನ್ಸೂಚನೆ ಇಲ್ಲದೆ ರದ್ದುಗೊಳಿಸಲಾಗುವುದು ಹಾಗೂ ಅವರ ಅರ್ಹತೆಯನ್ನು ಯಾವುದೇ ಸಮಯದಲ್ಲಾದರೂ ರದ್ದುಪಡಿಸಲಾಗುವುದು ಮತ್ತು ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ರಾಂಗ್ ಇನ್ಫಾರ್ಮೇಶನ್ ಏನಾದ್ರೂ ಕೊಟ್ಟಿದ್ರೆ ನಿಮ್ಮ ಕ್ಯಾಂಡಿಡೇಚರ್ ಅನ್ನ ರಿಜೆಕ್ಟ್ ಮಾಡ್ತಾರೆ. ಸೊ ನಿಮ್ಮ ವಿರುದ್ಧ ಲೀಗಲ್ ಆಕ್ಷನ್ ಅನ್ನ ತಗೊಳ್ತಾರೆ. ಹಾಗಾಗಿ ರಾಂಗ್ ಇನ್ಫಾರ್ಮೇಶನ್ ಅಥವಾ ಫೋರ್ಜ್ಡ್ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡಬೇಡಿ. ಇದರ ಬಗ್ಗೆ ಕೇರ್ಫುಲ್ ಆಗಿರಿ. ಮೂಲ ದಾಖಲೆಗಳ ಪರಿಶೀಲನೆಗೆ ಅಭ್ಯರ್ಥಿಯು ಖುದ್ದು ಹಾಜರಾಗತಕ್ಕದ್ದು, ಅವರೇ ಹಾಜರಾಗಬೇಕು. ಒಂದು ವೇಳೆ ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆದಂತಹ ಅಭ್ಯರ್ಥಿ ಏನಾದ್ರೂ ಹುಷಾರಿಲ್ಲದೆ ಅಥವಾ ಏನಾದ್ರೂ ಕಾಯಿಲೆಯಿಂದ ಬಳಲ್ತಾ ಇದ್ರೆ ಸೂಕ್ತ ವೈದ್ಯಕೀಯ ಪ್ರಮಾಣ ಪತ್ರದೊಂದಿಗೆ ಅಭ್ಯರ್ಥಿಯ ಮೂಲ ದಾಖಲೆಗಳು ಮತ್ತು ಒಪ್ಪಿಗೆ ಪತ್ರದೊಂದಿಗೆ, ಸೊ ನನ್ನ ಬದಲಿಗೆ ಇಂಥವರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹಾಜರಾಗ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹೋಗುವಂತಹ ವ್ಯಕ್ತಿಗಳು ನಿಮ್ಮ ಕ್ಲೋಸ್ ರಿಲೇಷನ್ ಆಗಿರಬೇಕು, ತಂದೆ ಅಥವಾ ತಾಯಿ ಅಥವಾ ಸಹೋದರ ಸಹೋದರಿ. ಸೊ ಇಂಥವರ ಜೊತೆ ನಿಮ್ಮ ಮೂಲ ದಾಖಲೆಗಳನ್ನ ಕಳುಹಿಸಿ ಒಂದು ಒಪ್ಪಿಗೆ ಪತ್ರವನ್ನ, ನನ್ನ ಬದಲಿಗೆ ಇಂಥವರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹಾಜರಾಗ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಮೆಡಿಕಲ್ ಸರ್ಟಿಫಿಕೇಟ್ ಅನ್ನು ಕೂಡ ಇಡಬೇಕು. ಸೊ ಇಂತಹ ಸಂದರ್ಭದಲ್ಲಿ ಈ ರೀತಿ ಮಾಡಬಹುದು. ಹಾಗೇನೆ ಪ್ರಾಧಿಕಾರವು ನಿಗದಿಪಡಿಸಿದ ದಿನಾಂಕದಂದು ಅಭ್ಯರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗದಿದ್ದಲ್ಲಿ ಅಂತಹ ಅಭ್ಯರ್ಥಿಗಳಿಗೆ ಮತ್ತೊಮ್ಮೆ ಅವಕಾಶ ನೀಡಲಾಗುವುದಿಲ್ಲ. ಅದೇ ಡೇಟಿಗೆ ಅಟೆಂಡ್ ಆಗಬೇಕು, ಇನ್ನೊಂದ್ಸಲ ನಿಮಗೆ ಅಪರ್ಚುನಿಟಿ ಕೊಡುವುದಿಲ್ಲ. ಸೊ ಅಭ್ಯರ್ಥಿಗಳಿಗೆ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಲು ಪ್ರತ್ಯೇಕ ಮಾಹಿತಿ ನೀಡಲಾಗುವುದಿಲ್ಲ. ಅಭ್ಯರ್ಥಿಗಳು ಕಡ್ಡಾಯವಾಗಿ ಪ್ರಾಧಿಕಾರದ ವೆಬ್ಸೈಟ್ ನಿಂದ ಮಾಹಿತಿ ಪಡೆಯತಕ್ಕದ್ದು. ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಲಿಕ್ಕೆ ನಿಮ್ಗೆ ಸಪರೇಟ್ ಆಗಿ ಇಂಟಿಮೇಷನ್ ಅನ್ನ ಕೊಡುವುದಿಲ್ಲ. SMS ರೂಪದಲ್ಲಾಗಿರ್ಲಿ, ಇಮೇಲ್ ರೂಪದಲ್ಲಾಗಿರ್ಲಿ ಅಥವಾ ಪತ್ರ ರೂಪದಲ್ಲಿ ಆಗಿರ್ಲಿ ನಿಮಗೆ ಒಂದು ಇಂಟಿಮೇಷನ್ ಅನ್ನ ಕೊಡುವುದಿಲ್ಲ. ಸೊ ನೀವು ಏನ್ ಮಾಡಬೇಕು, ಪ್ರಾಧಿಕಾರದ ವೆಬ್ಸೈಟ್ ಅನ್ನ ಆಗಾಗ ಚೆಕ್ ಮಾಡ್ತಾ ಇರಬೇಕು. ಅದ್ರಲ್ಲಿ ಏನಾದ್ರೂ ಅಪ್ಡೇಟ್ಸ್ ಗಳು ಬಂದಿದ್ಯಾ ಅಂತ ಹೇಳಿ ನೀವು ಕೆಸೆಟ್ ಸೆಕ್ಷನ್ ಅಲ್ಲಿ ಚೆಕ್ ಮಾಡ್ತಾ ಇರಬೇಕು. ಅದನ್ನೇ ನೀವು ಮಾಹಿತಿಯನ್ನಾಗಿ ಆಧರಿಸಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹಾಜರಾಗಬೇಕು. ಪ್ರಾಧಿಕಾರದ ಕಡೆಯಿಂದ ಯಾವುದೇ ಮಾಹಿತಿ ನಿಮಗೆ ಬರೋದಿಲ್ಲ. ಹಾಗೇನೆ ಈಗಾಗಲೇ ನಾನು ಹೇಳಿದಾಗೆ ಮೂಲ ದಾಖಲೆಗಳ ಪರಿಶೀಲನೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿ, 18ನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇಲ್ಲಿ ನಡೆಸಲಾಗುವುದು. ಇಲ್ಲಿಗೆ ಅಭ್ಯರ್ಥಿಗಳು ಖುದ್ದಾಗಿ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಮಾಡ್ಕೊಳ್ಬೇಕು. ಈ ಅಡ್ರೆಸ್ ಅನ್ನ ನೋಡ್ಕೊಳ್ಳಿ. ಹಾಗಾಗಿ ಈ ವರ್ಷದ ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆದಂತ ಎಲ್ಲ ಅಭ್ಯರ್ಥಿಗಳು ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ರೆಡಿಯಾಗಿ. ಫಾರ್ ಸೇಫರ್ ಸೈಡ್ ಗೆ ನಿಮ್ಮ ಹತ್ರ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳಿದೆ ಅಂದ್ರೆ ಅಕಾಡೆಮಿಕ್ ಡಾಕ್ಯುಮೆಂಟ್ಸ್ ಗಳು ಎಲ್ಲವನ್ನು ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ನೀವು ತಗೊಂಡು ಹೋಗ್ಬೇಕು. ಬೇಕಾದನ್ನ ನೀವು ಅಲ್ಲಿ ಕೊಡಬಹುದು. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗಿ ಆ ಡಾಕ್ಯುಮೆಂಟ್ಸ್ ಇಲ್ಲ, ಈ ಡಾಕ್ಯುಮೆಂಟ್ಸ್ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳಿ ಅಲ್ಲಿ ರೀಸನ್ ಅನ್ನ ಹೇಳ್ಬೇಕು. ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನ ಕರೆಕ್ಟ್ ಆಗಿ ರೆಡಿ ಮಾಡ್ಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹೋದ್ರೆ ಅಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ನಿಮಗೆ ತೊಂದರೆ ಬರೋದಿಲ್ಲ. ಡಾಕ್ಯುಮೆಂಟ್ ಕರೆಕ್ಟ್ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ. ನಿಮಗೆ KSET eligibility certificate ಅನ್ನ ಒಂದ ಅದೇ ದಿವಸ ನೀವು ತಗೊಳ್ಬಹುದು, ಅಥವಾ ನಿಮಗೆ ಅನುಕೂಲ ಆಗುವ ಹಾಗೆ ಅಂಚೆ ಮೂಲಕ ಆದ್ರೂ ಕೂಡ ನೀವು ಈ kset eligibility certificate ಅನ್ನ ಪಡಿಬಹುದು. ಸೊ ಈ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತದೆ. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಗ್ಗೆ ನಾವು ಡೀಟೇಲ್ ಆಗಿ ಈ ಮುಂಚೆನೆ ವಿಡಿಯೋವನ್ನ ಮಾಡಿ ಹಾಕಿದ್ದೇವೆ. ಸೊ ನೋಡ್ಕೊಳ್ಳಿ. ಇದರ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. ಹೆಚ್ಚಾಗಿ ಬಂದಂತಹ ಡೌಟ್ಸ್ ಗಳ ಮೇಲೆ ನಾವು ವಿಡಿಯೋವನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ. Thank you, ನಮಸ್ತೆ.